ಬದ್ದಾಡುತಿಹ ಬದ್ಧಾತ್ಮರಣ ಕಂಡು ಕರುಣದಿಂದ ಶುದ್ಧಾತ್ಮನಿ ನೀನೆಂದು ಉದ್ಧರಿಸಿ ಬಿಡದೆ ಉದ್ಧರಿಸಿದಂಥ ಗುರು ಸಿದ್ಧಾರೂಢನಿಗೆ ಕೋಟಿ ನಮನಗಳನ್ನು ಸಮರ್ಪಿಸುತ್ತಾ, ಅದ್ವೈತ ಸಾರ್ವಭೌಮ ಚಕ್ರವರ್ತಿ ಸಿದ್ಧಾರೂಢ ಪಾದಾರವಿಂದಗಳಲ್ಲಿಯೂ, ಗುರುನಾಥರೂಢ ಪಾದಾರವಿಂದಗಳಲ್ಲಿಯೂ ಹಾಗೂ ಶಿವಪುತ್ರ ಸ್ವಾಮಿಗಳಲ್ಲಿಯೂ, ಎಲ್ಲ ಕ್ಷೇತ್ರಾದಿ ದೇವತೆ ಬ್ರಹ್ಮಲಿಂಗೇಶ್ವರ ಪಾದಾರವಿಂದಗಳಲ್ಲಿಯೂ ಮತ್ತು ಈ ಕಾರ್ಯಕ್ಕೆ ಕಾರಣೀಭೂತರಾಗಿರ್ತಕ್ಕಂಥ ಪರಮ ಪೂಜ್ಯರು ಶ್ರೋತ್ರಿ ಪರಮೇಶ್ವರ ಸದ್ಗುರು ಲೀಲಾವಧೂತರಾಗಿರ್ತಕ್ಕಂಥ ಶಿವಾನಂದ ಅಪ್ಪಾಜಿಯವರಿಗೂ ಮೊದಲು ಮಾಡಿಕೊಂಡು ಎಲ್ಲ ಪೂಜ್ಯರ ಪಾದವನ್ನು ಮಸ್ತಕದ ಮೇಲೆ ಇಟ್ಟುಕೊಂಡು ತಮ್ಮೆಲ್ಲರ ಸದುಹೃದಯದಲ್ಲಿ ಪ್ರಕಾಶಮಾನಿಗೊಳ್ಳತಕ್ಕಂಥ ಪರಮಾತ್ಮ ಚೇತನಕ್ಕೂ ಎಲ್ಲರಿಗೂ ಭಕ್ತಿಯಿಂದ ನಮಸ್ಕರಿಸು, ಗುರು ಹಿರಿಯರಿಗೂ ತಾಯಿ ತಂದೆಯರಿಗೆ ನಮಸ್ಕರಿಸು. ಆತ್ಮೀಯರೇ, ಗುರುವಿನ ಕರುಣೆ ಬಗ್ಗೆ ವಿಷಯವನ್ನು ಇಟ್ಕೊಂಡಿರ್ತಾರೆ. ಗುರು ಯಾಕೆ ದೊಡ್ಡವಪ್ಪ ಅಂದ್ರೆ, ಈಗ ಹೊರಗಿನ ಕತ್ತಲೆಯನ್ನು ಕಳೀಲಿಕ್ಕೆ ನಾವು ಸೂರ್ಯಚಂದ್ರಾದಿಗಳ ಬೆಳಕಿನ ಸಹಾಯದಿಂದ ನಾವು ನಮ್ಮ ಎಲ್ಲ ಕಾರ್ಯಚಟುವಟಿಕೆಗಳನ್ನ ನಿರ್ವಹಿಸ್ತೀವಿ. ಆದ್ರೆ ಸೂರ್ಯಚಂದ್ರಾದಿಗಳು ನಮ್ಮಲ್ಲಿರ್ತಕ್ಕಂಥ ಅಜ್ಞಾನವನ್ನು ಕಳೆಯಲಾರರು. ಅಜ್ಞಾನವನ್ನು ಕಳೆದು ಶೋಕಮೋಹಾದಿಗಳಿಂದ ಬಿಡಿಸಿ ದುಃಖ ದುಮ್ಮಾನಗಳಿಂದ ಬಿಡಿಸುವಂಥವ್ರು ಯಾರಪ್ಪ ಅಂತಂದ್ರೆ ಸದ್ಗುರುಗಳು. ಆದ್ದರಿಂದ ಸದ್ಗುರುನಾಥನ ಮಹಿಮೆ ಎಷ್ಟು ಹೇಳಿದ್ರೂ ಕಡಿಮೆನ. ಯಾಕಂದ್ರೆ ಎಲ್ಲರನ್ನು ಉದ್ಧರಿಸಬೇಕು, ಎಲ್ಲ ಜೀವಿಗಳ ದುಃಖವನ್ನು ನೋಡಿ ಎಲ್ಲರನ್ನೂ ಉದ್ಧಾರ ಮಾಡಬೇಕು ಅಂತಕ್ಕಂಥ ಕರುಣೆ ಯಾರಲ್ಲಿ ಇರ್ತೈತಪ್ಪ ಅಂದ್ರೆ ಸದ್ಗುರುವಿನಲ್ಲಿ. ಅಂಥ ಕರುಣೆ ಒಮ್ಮೆ ಸಿದ್ಧಾರೂಢ ಅಪ್ಪ ಅವ್ರ ಮುಂದೆ ಶಾಸ್ತ್ರ ಹೇಳ್ತಾರೆ, ಸಿದ್ಧಾರೂಢ ಹೇಳ್ತಿದ್ರು. ಅವಾಗ ನೋಡಪ್ಪ, ನೀವೆಲ್ಲರೂ ಜೀವನ್ಮುಕ್ತರಾಗಬೇಕು, ಎಲ್ಲರೂ ಒಂದು ಜೀವನ್ಮುಕ್ತ ಆನಂದವನ್ನು ಹೊಂದಬೇಕು, ಎಲ್ಲರೂ ಸಾಧುಗಳಾಗಬೇಕು ಅಂತಂದರು. ಅವಾಗ ಅದ್ರಾಗ ಒಬ್ಬ ಮನುಷ್ಯ ಎದ್ದು ನಿಂತ, ಏನಂದ್ರೆ, ಯಪ್ಪ, ಎಲ್ಲರೂ ದುಡಿತು ಮಾಡಿತು, ಎಲ್ಲರೂ ಜೀವಿಗಳು ಸುಖವಾಗಿ ಬದುಕ್ತಾ ಇದ್ದಾರೆ, ಮತ್ತು ಎಲ್ಲರೂ ಸಾಧುರಾದ್ರೆ ತಿನ್ನೋದು ಏನ್ರಿಪ್ಪ ಅಂತಂದರು. ಅವಾಗ ತಮ್ಮ, ಎಲ್ಲರೂ ಸಾಧುರಾದ್ರೆ ನೋಡ್ರಪ್ಪ, ಕಲ್ಲೆಲ್ಲ ಕಡ್ಬೇಕಾವು, ಮತ್ತು ಹೊಳಿ ಹಳ್ಳ ಬಾವಿ ಏನಕತ್ತಪ್ಪ ಅಂದ್ರೆ ಹಾಲ ತುಪ್ಪ ಸಕ್ರೆ ಹಾಕವು, ಅದನ್ನ ಎಷ್ಟು ತಿಥಿ ತಿನ್ನ ಎಷ್ಟು ತಿನ್ನವದಿಪ್ಪ ಅಂತಂದ್ರು ಅವ್ರು. ಯಪ್ಪ, ಕಲ್ಲು ಹೆಂಗೆ ಕಡ್ಬೇಕಾವು, ಹೊಳಿ ಹಳ್ಳ ಬಾವಿ ಸಕ್ರೆ ಹಾಲ ತುಪ್ಪ ಹೆಂಗೆ ಹಾಕವು ಅಂತಂದಾಗ, ನೀವೆಲ್ಲರೂ ಸಾಧುರು ಆದ್ರೆ ಅದು ಸಾಧ್ಯ ಐತಿಪ್ಪ ಅಂತಕ್ಕಂಥ ಮಾತನ್ನು ಅಲ್ಲಿ ಹೇಳುವಂಥವ್ರು ಆದರು. ಆದ್ದರಿಂದ ಅಂಥ ಗುರುವಿನ ಒಂದು ಮಹಿಮೆ ಎಷ್ಟು ಹೇಳಿದರೂ ಕೂಡ ಅದು ಕಡಿಮೆ. ತಮ್ಮ ಗುರು ಹೆಂಗಿರ್ತಾರಪ್ಪ ಅಂತಂದ್ರೆ ಚೈತನ್ಯ ಸ್ವರೂಪ ಇರ್ತಾರೋ, ಅದು ಚೈತನ್ಯ ಜ್ಯೋತಿ ಬರೀ ಚೈತನ್ಯ ಇರಂಗಿಲ್ಲ, ಬರೀ ಆನಂದ ಸ್ವರೂಪ ಆಗಿರ್ತಕ್ಕಂಥ ಒಂದು ಶಕ್ತಿ ಇರ್ತದೆ. ಆ ಆನಂದ ಸ್ವರೂಪವನ್ನು ಎಲ್ಲರಿಗೂ ತಂದು ಕೊಡಬೇಕು. ಆ ಆನಂದವನ್ನು ಹೊಂದಬೇಕಾದ್ರೆ ಬರೀ ನಮ್ಮಲ್ಲಿಂದ ಅಜ್ಞಾನವನ್ನು ಕಳೆದಾಗ ನಾವು ಆನಂದವನ್ನು ಹೊಂದಕ್ಕೆ ಬರ್ತದೆ ಹೊರತಾಗಿ ಅಜ್ಞಾನ ಕಳ್ಯಾಡ್ದ ಆನಂದ ಹೊಂದಕ್ಕೆ ಬರಂಗಿಲ್ಲ. ಅಜ್ಞಾನ ಕಳೀತಕ್ಕಂಥವ್ರು ಯಾರಪ್ಪ? ಸದ್ಗುರುನಾಥರು. ಅಂಥ ಸದ್ಗುರುನಾಥರು ಎಲ್ಲ ಜೀವಿಗಳಿಗೂ ಉದ್ಧಾರ ಮಾಡ್ತಕ್ಕಂಥ ಒಂದು ಶಕ್ತಿಯಾಗಿರ್ತದೆ. ಆದ್ದರಿಂದ ಅಂಥ ಶಕ್ತಿಯನ್ನು ಪರಮಾತ್ಮನ ಗುರುನಾಥ ನಮ್ಮೆಲ್ಲರಿಗೂ ಕೊಡಲಿ ಅಂತ ಹೇಳಿ ಈ ವಾಗ್ಋಷಿಯನ್ನು ಮುಗಿಸುತ್ತೇನೆ. ಓಂ ತತ್ಸತ್.
ಸ್ವಲ್ಪದರಲ್ಲಿ ತಮ್ಮ ವಿದ್ಯೆಯನ್ನು ನಮ್ಮೊಂದು ಪ್ರಸ್ತುತಪಡಿಸಿರ್ತಕ್ಕಂಥ ಮಾಲಿಂಗಯ್ಯಪ್ಪನವರಿಗೆ ವಂದಿಸಿ, ಇನ್ಮೇಲೆ ಅಜ್ಜಯ್ಯ ಸ್ವಾಮಿಗಳು ಕೂಡ ಅದೇ ರೀತಿಯಲ್ಲಿ ಯಾವ ನಮ್ಮವರೇ ಆಗಿರ್ತಕ್ಕಂಥ ನಮ್ಮೂರಿನ ಯಾವ ಇವ್ರಿಗೆ ಕೂಡ ನೋಡಿ, ಈರಯ್ಯ ಸ್ವಾಮಿಗಳವರು ಕೂಡ ನಮಗೆಲ್ಲ ಉಪದೇಶವನ್ನು ಗೈಬೇಕಾಗಿ ವಿನಂತಿ.
ಪ್ರವಚನ ಹೇಳುತ್ನಾಗ ನಮ್ಮ ಗಿಡ ಬಂದ್ ಬೀಳ್ತಾವ ಒಟ್ಟ. ಹೆಂಗೆ ಯಾರೇನು ಮಾಡ್ಸ್ಯಾರ ಅಂಬಲ್ಲ. ಪ್ರವಚನ ಶುರು ಆತವ ಬಂದಿರದ್ರ ಅದು ಏನಂತ ಹೇಳ್ಬೇಕು. ಗುರುರ್ ಬ್ರಹ್ಮ ಗುರುರ್ ವಿಷ್ಣು ಗುರುರ್ದೇವೋ ಮಹೇಶ್ವರ ಗುರುರ್ ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಶ್ರೀಮದ್ ಜಗದ್ಗುರು ಸಿದ್ಧಾರೂಢ ಸ್ವಾಮಿ ಮಹಾರಾಜ್ ಕಿ, ಬರಮಲಿಂಗೇಶ್ವರ ಮಹಾರಾಜ್ ಕಿ, ಮಹಾತ್ಮ ಬಸವೇಶ್ವರ ಮಹಾರಾಜ ಕಿ, ಜಗನ್ಮಾತೆ ಅಕ್ಕ ಮಹಾದೇವಿ ಮಾತಾ ಕಿ, ಸದ್ಗುರು ಶಿವಾನಂದ ಸ್ವಾಮಿ ಮಹಾರಾಜ ಕಿ, ಸಕಲ ಸಾಧು ಸಂತ ಮಹಾರಾಜ ಕಿ, ಸಾಕಾಸ ಅಂದವರು ಮಹಾರಾಜ ಕಿ. ಸ್ವಾಮಿ ಸಾಕಾಸ ಅನ್ಬೇಕು ಅದು ಮತ್ತೆ ಎಟ್ಟ ಅಭಿಮಾನ ಜಯನಕ್ಕ. ಪ್ರಥಮದಲ್ಲಿ ಸದ್ಗುರುಗಳ ದಿವ್ಯ ಚರಣಾರವಿಂದಗಳನ್ನು ಹೃದಯಾರಂಭ ಸ್ಮರಿಸಿಕೊಳ್ಳುತ್ತಾ, ಅದ್ವೈತ ಸಾರ್ವಭೌಮ ಚಕ್ರವರ್ತಿ ಜಗದ್ಗುರು ಸಿದ್ಧಾರೂಢ ಮಹಾಸ್ವಾಮೀಜಿಯವರ ಪವಿತ್ರ ಚರಣಾರವಿಂದಗಳಲ್ಲಿ ಭಕ್ತಿಯ ಪ್ರಣಾಮವನ್ನು ಕ್ಷೇತ್ರದ ಅಧಿದೇವತೆ ಶ್ರೀ ಬರಮಲಿಂಗೇಶ್ವರನ ಹಾಗೂ ವಿಷ್ಣು ಅವತಾರಿಯಾಗಿರ್ತಕ್ಕಂಥ ವಿಠಲ ರುಕ್ಮಿಣಿಯವರಿಗೂ ನಮಸ್ಕರಿಸುತ್ತಾ, ಬಸವಾದಿ ಶಿವಶರಣರ ಶರಣೆಯರ ಶ್ರೀ ಚರಣಗಳಲ್ಲಿ ನತಮಸ್ತಕನಾಗಿ, ಈ ಎಲ್ಲ ದೇವಾನುದೇವತೆಗಳ ಶಕ್ತಿಯನ್ನು ಮೈಗೂಡಿಸಿಕೊಂಡು ನರರೂಪದಿಂದ ಬಂದು ನಮ್ಮ.